ಸೊ ಗೆಳೆಯರೇ, ಸ್ಕ್ರೀನ್ ಮೇಲೆ ಈ ಒಂದು ರಿಪೋರ್ಟ್ ಅನ್ನ ನೀವು ನೋಡ್ತಾ ಇರುವಂತೆ ಈ ರಿಪೋರ್ಟ್ ಅಲ್ಲಿ ಅಜರ್ಬೈಜಾನ್ನ ಮಿಲಿಟರಿ ಶಕ್ತಿಯನ್ನ ಎದುರಿಸಲು ಭಾರತವು ಅರ್ಮೇನಿಯಾಗೆ ದೊಡ್ಡ ರೀತಿಯಲ್ಲಿ ಸಹಾಯ ಮಾಡಲಿದೆ ಅನ್ನೋದನ್ನ ಹೇಳಲಾಗಿದೆ. ಹಾಗೂ ಸ್ಪೆಷಲಿ ನಾನು ಹೇಳೋದಾದ್ರೆ, ಕಳೆದ 12 ತಿಂಗಳಲ್ಲಿ ಅಜರ್ಬೈಜಾನ್ನ ಮಿಸೈಲ್ಗಳ ಪವರು ಬಹಳ ವೇಗದಿಂದ ಹೆಚ್ಚಾಗಿದೆ. ಸೊ ಅದನ್ನ ಮ್ಯಾಚ್ ಮಾಡುವುದಕ್ಕಾಗಿ ಹಾಗೂ ಅರ್ಮೇನಿಯಾವನ್ನ ಅದಕ್ಕಿಂತ ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡಲು ಭಾರತವು ಅರ್ಮೇನಿಯಾಗೆ ಅತ್ಯಂತ ಶಕ್ತಿಶಾಲಿ ಮಿಸೈಲ್ ಅನ್ನ ಕೊಡಬಹುದು. ಹಾಗೂ ಡಿಫೆನ್ಸ್ ಸೋರ್ಸಸ್ಸು ಈ ಮಿಸೈಲ್ ಭಾರತದ ಸ್ವದೇಶಿ ಬ್ಯಾಲಿಸ್ಟಿಕ್ ಮಿಸೈಲ್ ಪ್ರಳಯ್ ಆಗಿರಲಿದೆ ಅಂತ ಹೇಳುತ್ತಿವೆ. ಹೌದು ಗೆಳೆಯರೆ, ಭಾರತವು ಅರ್ಮೇನಿಯಾಗೆ ಪ್ರಳಯ್ ಕ್ಷಿಪಣಿಯನ್ನ ನೀಡಬಹುದು ಹಾಗೂ ಶೀಘ್ರದಲ್ಲೇ ಭಾರತ Armenia ಜೊತೆ ಈ ಕ್ಷಿಪಣಿ ಒಪ್ಪಂದವನ್ನು ಸಹ ಮಾಡಬಹುದು. ಹಾಗೇನೆ ನಿಮ್ಗೆ ಹೇಳೋದಾದ್ರೆ, ಅಜರ್ಬೈಜಾನ್ನ ವಿರುದ್ಧ ಅರ್ಮೇನಿಯಾವನ್ನ ಬಲಿಷ್ಠಗೊಳಿಸುವುದು ಭಾರತದ ಎರಡು ಉದ್ದೇಶವಿದೆ. ಮೊದಲನೇ ಉದ್ದೇಶ ಅಜರ್ಬೈಜಾನ್ ವಿರುದ್ಧ ಅರ್ಮೇನಿಯಾವನ್ನ ಬಲಪಡಿಸುವುದು. ಎರಡನೇ ಉದ್ದೇಶ ಅರ್ಮೇನಿಯಾದ ಮತ್ತೊಂದು ನೆರೆಯ ಮತ್ತು ಬದ್ಧ ಶತ್ರು ಹಾಗೂ ಇವತ್ತು ಭಾರತದ ಶತ್ರುವಾಗಿರುವ ಟರ್ಕಿಯ ಮೇಲೆ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಬೆದರಿಕೆಯನ್ನ ಹಾಕುವುದು. ಹಾಗೂ ನಿಮ್ಗೆ ಹೇಳೋದಾದ್ರೆ, ಯಾವ ದಿನ ಈ ಪ್ರಳಯ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ಒಪ್ಪಂದವು ಭಾರತ ಮತ್ತು Armenia ನಡುವೆ ಆಗ್ತದೆ, ಆಗ ನಮ್ಗೆ ಎಲ್ಲಕ್ಕಿಂತ ಸ್ಟ್ರಾಂಗ್ ರಿಯಾಕ್ಷನ್ ಟರ್ಕಿಯಿಂದ ಮಾತ್ರ ನೋಡೋದಕ್ಕೆ ಸಿಗ್ತದೆ. ಹಾಗೂ ವಿಶ್ವದ ಎಲ್ಲಾ ವೇದಿಕೆಗಳಲ್ಲಿ ಟರ್ಕಿಯು ಭಾರತದ ವಿರುದ್ಧ ಕೂಗುವುದು ಮತ್ತು ದೂರು ನೀಡುವುದನ್ನ ನೀವು ಕಾಣಬಹುದು. ಹಾಗೂ ಭಾರತವು ಕೂಡ ಇದನ್ನೇ ಬಯಸ್ತಾ ಇದೆ. ಹೌದು ಗೆಳೆಯರೆ, ಭಾರತವು ಟರ್ಕಿಯನ್ನ ಕಿರಿಚುವ ಮತ್ತು ಕೂಗುವುದನ್ನ ಬಯಸ್ತಾ ಇದೆ. ಯಾಕಂದ್ರೆ ಹೀಗೆ ಮಾಡುವುದರ ಮೂಲಕ ಭಾರತವು ಇಡೀ ಜಗತ್ತಿಗೆ ಮತ್ತು ಎಲ್ಲಾ ದೇಶಗಳಿಗೆ ಈಗ ಭಾರತವು ಹಳೆಯ ಭಾರತವಲ್ಲ, ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವ ಭಾರತ ಅನ್ನೋ ಮೆಸೇಜ್ ಅನ್ನ ಕೊಡಲಿದೆ. ಹಾಗೂ ಭಾರತದ ಹಿತಾಸಕ್ತಿಗಳನ್ನ ನೀವು ಹಾನಿಗೊಳಿಸಿದ್ರೆ ಮತ್ತು ಭಾರತವನ್ನ ನಿಮ್ಮ ಶತ್ರುವನ್ನಾಗಿ ಮಾಡಿದ್ರೆ ನೀವು 7 ಸಮುದ್ರಗಳನ್ನ ದಾಟಿ ಕೂತ್ಕೊಂಡಿದ್ರು ಸಹ ಖಂಡಿತವಾಗಿ ಪರಿಣಾಮಗಳನ್ನ ನಿಮಗೆ ಎದುರಿಸಬೇಕಾಗ್ತದೆ. ಹಾಗೇನೆ ಬಹಳಷ್ಟು ಎಕ್ಸ್ಪರ್ಟ್ ಅವರು ಈ ಒಪ್ಪಂದದ ನಂತರ ಟರ್ಕಿಯು ಬಹಳಷ್ಟು ಒತ್ತಡಕ್ಕೆ ಒಳಗಾಗಬಹುದು ಅಂತ ನಂಬ್ತಾರೆ. ಯಾಕಂದ್ರೆ ಭಾರತವು ಅರ್ಮೇನಿಯಾದೊಂದಿಗೆ ಮೊದಲ ಶಸ್ತ್ರಾಸ್ತ್ರ ಒಪ್ಪಂದವನ್ನ ಏನು ಮಾಡ್ಕೊಳ್ತಾ ಇಲ್ಲ. ಇದಕ್ಕಿಂತ ಮೊದಲು ನಾವು ಅರ್ಮೇನಿಯಾಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಸಿದ್ದೇವೆ ಹಾಗೂ ಕಳೆದ 2 ವರ್ಷಗಳಿಂದ ನಾವು ಅವರ ಸೈನ್ಯವನ್ನ ನಿರಂತರವಾಗಿ ಬಲಪಡಿಸುತ್ತಿದ್ದೇವೆ. ಅಂತಹ ಪರಿಸ್ಥಿತಿಯಲ್ಲಿ ಟರ್ಕಿಯ ಮೇಲೆ ಇವತ್ತು ಅರ್ಮೇನಿಯಾಗೆ ಭಾರತವು ಪ್ರಳಯ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ನೀಡಲಿದ್ದಾರೆ ಅನ್ನೋ ಒತ್ತಡ ಬೀಳಲಿದೆ. ಜೊತೆಗೆ ಭಾರತವು ಭವಿಷ್ಯದಲ್ಲಿ ಅರ್ಮೇನಿಯಾಗೆ ಇನ್ನಷ್ಟು ಅಪಾಯಕಾರಿ ಅಸ್ತ್ರಗಳನ್ನ ನೀಡಬಹುದು. ಆದ್ದರಿಂದಲೇ ಭಾರತದೊಂದಿಗಿನ ಭಿನ್ನಾಭಿಪ್ರಾಯಗಳನ್ನ ಕೊನೆಗೊಳಿಸಿ ಸಂಧಾನದ ಟೇಬಲ್ಗೆ ಬರುವುದು ಉತ್ತಮ ಅಂತ ಟರ್ಕಿಗೆ ಅನ್ನಿಸ್ತಾ ಇದೆ. ಹಾಗೂ ಭಾರತ ಮತ್ತು ಟರ್ಕಿ ನಡುವೆ ಇರುವ ಸಮಸ್ಯೆಗಳನ್ನ ಕೊನೆಗೊಳಿಸಬೇಕು ಅನ್ನೋದರ ಬಗ್ಗೆ ಚರ್ಚಿಸುವ ಸಾಧ್ಯತೆಯೂ ಇದೆ. ಅಂದ್ರೆ ಪ್ರಳಯ್ ಕ್ಷಿಪಣಿಯು ಟರ್ಕಿಯನ್ನ ಸಂಧಾನದ ಟೇಬಲ್ಗೆ ತರಬಹುದು. ಆದ್ರೆ ಕೆಲವರು ಹೇಳಬಹುದು, ಬಹುಶಃ ಈ ಪ್ರಳಯ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಭಾರತ ಅರ್ಮೇನಿಯಾಗೆ ನೀಡಲು ಸಾಧ್ಯವಾಗದಿರಬಹುದು ಅಂತ. ಯಾಕಂದ್ರೆ MTCR ನ ನಿಯಮಗಳ ಪ್ರಕಾರ MTCR ನ ಸದಸ್ಯತ್ವ ಇಲ್ಲದ ದೇಶಕ್ಕೆ ಯಾವುದೇ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ನೀಡಲಾಗುವುದಿಲ್ಲ. ಆದರೆ ಭಾರತವು MTCR ನಲ್ಲಿ ಸದಸ್ಯತ್ವ ಹೊಂದಿಲ್ಲದಿರುವ ಸಮಸ್ಯೆ ಇಲ್ಲ. ಆಲ್ರೆಡಿ ಭಾರತವು MTCR ನ ಸದಸ್ಯ ಇದೆ. ಆದರೆ ಸಮಸ್ಯೆ ಅಂದ್ರೆ ಅರ್ಮೇನಿಯಾವು MTCR ನ ಸದಸ್ಯರಾಗಿಲ್ಲ. ಆದ್ರೆ ಗೆಳೆಯರೆ, ನಾನು ನಿಮ್ಗೆ ಹೇಳೋದೇನಂದ್ರೆ ಭಾರತವು ಈ ಸಮಸ್ಯೆಯನ್ನ ಪರಿಹರಿಸಲು ಈ ಪ್ರಳಯ ಕ್ಷಿಪಣಿಯನ್ನೇ ಮಾಡಿದೆ. ಯಾಕಂದ್ರೆ 2 ವರ್ಷಗಳ ಹಿಂದೆ ಇದನ್ನ ಪರೀಕ್ಷಿಸಿದಾಗ ಆಗ ಎಕ್ಸ್ಪೋರ್ಟ್ ಮಾಡೋದಕ್ಕಾಗಿ ಇದನ್ನ ಮಾಡಲಾಗಿತ್ತು. ಈ ಮಿಸೈಲ್ನ ಡಿಸೈನ್ ಅನ್ನ ಮತ್ತು ಅದರ ಸ್ಪೆಸಿಫಿಕೇಶನ್ ಅನ್ನ ಭಾರತವು MTCR ನಿಯಮಗಳನ್ನು ಮುರಿಯದ ರೀತಿಯಲ್ಲಿ ಉದ್ದೇಶಪೂರ್ವಕವಾಗಿ ಬದಲಾಯಿಸಿದೆ. ಅದು ಹೇಗೆ? ಬನ್ನಿ ಗೆಳೆಯರೆ, ನಾನು ನಿಮ್ಗೆ ಹೇಳ್ತೇನೆ. ಆಕ್ಚುಲಿ MTCR ಕಾನೂನು ಏನು ಹೇಳ್ತದೆ ಅಂದ್ರೆ, ನೀವು ಯಾವುದೇ ದೇಶಕ್ಕೆ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಅದರ ರೇಂಜು 250 ಕಿಲೋಮೀಟರ್ಗಿಂತ ಹೆಚ್ಚು ಇದ್ದರೆ ಆಗ ಅದನ್ನು ಮಾರುವ ಹಾಗಿಲ್ಲ. ಹೌದು ಗೆಳೆಯರೆ, ಆದರೆ ನಾವು ಸಿದ್ಧಪಡಿಸಿದ ಪ್ರಳಯ ಕ್ಷಿಪಣಿಯ ಎಕ್ಸ್ಪೋರ್ಟ್ನ ವೇರಿಯಂಟು 250 ಕಿಲೋಮೀಟರ್ಗಿಂತ ಕಡಿಮೆ ಇರುವಂತಹದಾಗಿದೆ. ಅಂದರೆ ಭಾರತವು ಅರ್ಮೇನಿಯಾಗೆ ನೀಡಲಿರುವ ಪ್ರಳಯ ಕ್ಷಿಪಣಿಯು MTCRನ ರೇಂಜಲ್ಲೇ ಇರ್ತದೆ. ಇದರೊಂದಿಗೇನೆ ಅದರಲ್ಲಿರುವ ವಾರ್ ಹೆಡ್ ಅಂದರೆ ಸ್ಫೋಟಕವು MTCR ನಿಯಮಗಳ ಪ್ರಕಾರವೇ ಇರ್ತದೆ. ಅಂದರೆ ಭಾರತವು MTCRನ ಯಾವುದೇ ನಿಯಮವನ್ನು ಉಲ್ಲಂಘಿಸುವುದಿಲ್ಲ. ಅದಕ್ಕಾಗಿಯೇ ಸ್ಪೆಷಲಿ ನಾವು ಪ್ರಳಯನ ನಿರ್ಮಾಣವನ್ನ ಮಾಡಿದ್ದೇವೆ. ಹಾಗೂ ಈ ಪ್ರಳಯ ಈಗ ಅರ್ಮೇನಿಯಾದ ಕೈಗೆ ನೀಡುವ ಮೂಲಕ ನಾವು ನಮ್ಮ ಈ ಇಬ್ಬರು ಶತ್ರುಗಳನ್ನ ನಿರ್ಮೂಲನೆ ಮಾಡಲಿದ್ದೇವೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.